ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಸಾಮೂಹಿಕ ವಿವಾಹಗಳು ಸಮಾಜಕ್ಕೆ ಮಾದರಿಯಾಗಿದ್ದು, ಉಳ್ಳವರು ತಮ್ಮ ಮಕ್ಕಳ ಮದುವೆಗಳಲ್ಲಿ ಬಡವರ ಮದುವೆಗಳನ್ನು ಮಾಡಿಕೊಡುವ ಸಂಪ್ರದಾಯ ಆಚರಣೆಯಲ್ಲಿ ತರಬೇಕು ಎಂದು ಯರ್ಜರಿ ಯಲ್ಲಾಲಿಂಗೇಶ್ವರ ಮಠದ ಮಲ್ಲಾರಲಿಂಗ ಸ್ವಾಮೀಜಿ ಹೇಳಿದರು.
ಈ ತಾಲೂಕಿನಲ್ಲಿ ದೊಡ್ಡ ಜಾತ್ರೆ ಯಾವುದಪ್ಪ ಅಂದ್ರೆ ಜಟಗಿ ಜಾತ್ರೆ ಅಂತ ಹೇಳಿ ಹೆಮ್ಮೆಯಿಂದ ಹೇಳಬೇಕಾಗತ್ತೆ. ಊಟ ಸಾಮೂಹಿಕವಾಗಿ ಊಟ ಎಲ್ಲರಿಗೂ, ಸಾರ್ವಜನಿಕವಾಗಿ ಎಲ್ಲರಿಗೂ ಊಟ, ಕರಿಗಡುಬಿನ ಊಟ ಎಲ್ಲರ ಕೊಡ್ತಾರಂದ್ರೆ ಅದು ಜಟ್ಟಿಗೆ ಬೆಳ್ಳೇಶ್ವರ ದೇವಸ್ಥಾನದಲ್ಲೇ ಕೊಡ್ತಾರ. ಪರಂಪರೆ ಇದು, ನೂರಾರು ವರ್ಷಗಳಿಂದ ನಡೆದು ಬಂದಂಥ ಕಾರ್ಯ ಇದು, ಅದ್ಭುತ ಕಾರ್ಯ. ಈ ಕಾರ್ಯದೊಳಗೆ ಪಾಲ್ಗೊಳ್ಳವನೇ ಪುನೀತ ಅಂತ ನಾನು ಭಾವಿಸ್ತೇನೆ.
ತಾಲೂಕು ಜಟ್ಟಗಿಯ ಬೆಳ್ಳೇಶ್ವರ ಜಾತ್ರೋತ್ಸವದ ಅಂಗವಾಗಿ ಭಾನುವಾರ ಏರ್ಪಡಿಸಿದ್ದ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು.
ಹದಿನೈದು ವರ್ಷದಿಂದ ಜಟ್ಗಿ ಗ್ರಾಮದಲ್ಲಿ ಜಾತ್ರೆಯನ್ನು ನೋಡ್ತಾ ಇದ್ದೀನಿ. ಪ್ರತಿಯೊಂದು ಎಲ್ಲ ಬಂದ ಭಕ್ತರಿಗೂ ಸಾಮೂಹಿಕ ವಿವಾಹ ಇರಲಿ, ಜಾತ್ರೆ ಇರಲಿ ಮತ್ತು ಉದ್ಘಾಟನೆ ಇರಲಿ, ಏನೇ ಕಾರ್ಯಕ್ರಮ ಇದ್ರೂ ಎಲ್ಲರಿಗೂ ಇಡೀ ಊರಿಗೆ ಮತ್ತು ಬಂದಂಥ ಭಕ್ತರಿಗೆ ಕರೆ ಕರಿಗಡುಬಿನ ಊಟವನ್ನು ಹಾಕ್ತಾರೆ. ಅದೇ ರೀತಿ ಇಲ್ಲಿ ವಿಶೇಷತೆ ಏನಪ್ಪಾ ಅಂದ್ರೆ, ಈ ಊರಿನಲ್ಲಿ ಜಟ್ಗಿ ಗ್ರಾಮದಲ್ಲಿ ಯಾರಿಗೆ ಪ್ರತಿ ಬೇರೆದವರಿಗೆ ಪಟ್ಟಿ ಕೇಳಲ್ಲ ಅವರು. ಇದೇ ಊರಿನಲ್ಲಿ ಅವರು ಪಟ್ಟಿ ಸ್ವತಃ ಇಲ್ಲಿ ಗುಡಿ ಮುಂದೆ ಕುಂತ್ರಪ್ಪ ಇಲ್ಲೇ ಬಂದ ಪಟ್ಟಿ ಕೊಡ್ತಾರೆ. ಯಾರು ಮನೆ ಮನೆಗೆ ಹೋಗಿ ಪಟ್ಟಿ ಕೇಳುವಂಥದ್ದು ಇಲ್ಲ, ಆ ಒಂದು ವ್ಯವಸ್ಥೆ ಇಲ್ಲ. ಮತ್ತು ಯಾವ ಪಟ್ಟಿ ಈ ವರ್ಷ ಕೊಟ್ಟರೆ ಮುಂದಿನ ವರ್ಷ ಅವ್ರು ದಂಡ ಡಬಲ್ ಹಾಕಿ ಮುಂದಿನ ವರ್ಷ ಅವ್ರು ತಂದು ಕೊಟ್ಟು ಹೋಗ್ತಾರೆ ಪಟ್ಟಿ, ಅವನೇ ಬಂದು ಕೇಳಾರ್ದ ಅಂತ ಒಂದು ಪದ್ಧತಿ ಜಟ್ಗಿ ಗ್ರಾಮದಲ್ಲಿದೆ. ಪ್ರತಿ ಬೇರೆಯವರಿಗೆ ಯಾರ ಗುತ್ತಿಗೆದಾರದಾರ ಮತ್ತು ಯಾರು ರಾಜಕೀಯ ವ್ಯಕ್ತಿಗಳು ಅದಾರ ಅಂತ ಹೋಗಿ ಏನಾದ್ರು ಕೇಳೋದಾಗ್ಲಿ, ಅವ್ರಿಗೆ ಯಾರ್ಯಾರು ಬಹುಮಾನ ಹಾಕೋದಾಗ್ಲಿ, ಈ ಜಟ್ಗಿ ಗ್ರಾಮವನ್ನು ಬಿಟ್ಟು ಇನ್ನೊಬ್ರಿಗೆ ಒಂದು ರೂಪಾಯಿ ಪಟ್ಟಿ ಕೇಳಲ್ಲ. ಇಲ್ಲಿವರೆಗೂ ನಾನು ಈ ದೇವರಿಗೆ ಪಟ್ಟಿ ಇವತ್ತಿಗೆ ಕೊಟ್ಟಿಲ್ಲ, ನಾನು ನನಗೆ ಕೇಳಿಲ್ಲ ಅವರು. ನಾನೇ ಮಾ ಬರ್ತೀನಿ ಅಂದ್ರೂ ನಾನು ಒಂದು ರೂಪಾಯಿ ಪಟ್ಟಿ ಕೊಟ್ಟಿದ್ದು ಕೇಳಿಲ್ಲ, ಅವ್ರು ಕೇಳೋದಿಲ್ಲ, ನಾವು ಕೊಟ್ಟಿಲ್ಲ. ಅದೇ ರೀತಿ ಈ ಊರಿನವರೇ ತಾವೇ ಸ್ವತಃ ನಿಂತು ಎಲ್ಲರೂ ಪ್ರತಿಯೊಂದು ಮನೆಯಿಂದ ಅವರೇ ನಿಂತು, ನಿನ್ನೆ ನಾನು ರಾತ್ರಿ ಬಂದಿದ್ದೆ, ಸಾಯಂಕಾಲದಿಂದ ಹೊತ್ತು ಒಂದುವರೆಗೂ ಕರಿಗಡಬನ್ನು ಮಾಡಿಸಿ ಎಲ್ಲರೂ ನಿದ್ದೆ ಮಾಡಲಾರ್ದೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಬಿಜಾಪುರ ಪ್ರತಿ ವರ್ಷ ಹೂಮಾಲೆ ತರಿಸಿ ನಡ್ಕೊಂತ ಬರಬೇಕು. ನಡ್ಕೊಂತ ಬಂದು ಹೂಮಾಲೆ ದೇವ್ರಿಗೆ ಏರಿಸಿ ಇವತ್ತಿನ ದಿವಸ ಕರಿಗಡುಬು ಊಟ ಕೊಡಬೇಕು. ಮತ್ತು ಕರಿಗಡುಬು ಊಟ ಕೊಡದೇ ಇದ್ದ ಟೈಮ್ನಲ್ಲಿ ನಮ್ಮ ಸ್ಕೂಲ್ ಸುತ್ತಮುತ್ತ ಮಳೆನೇ ಆಗಿದ್ದಿಲ್ಲ ಒಂದು ಟೈಮ್ದಾಗ. ಅದಕ್ಕಾಗಿ ಮಂದಿಗೆ ಬ್ಯಾಡ ಅಂತ ಹೇಳಿ ಕೇಸಿ ಮತ್ತು ಅದನ್ನು ಯಾಜಿದ ಪ್ರಕಾರ ಮುಂದುವರಿಸ್ಕೊಂಡು ಕೇಸಿ ಬಂದಿದ್ದಾಗೈತೆ.
ಯಾವ ಊರಲ್ಲಿ ಬರ್ತಾರೆ ಕಡುಬು ಮಾಡಕ?
ಅದಕ್ಕಾಗಿ ಎಲ್ಲ ನಮ್ಮ ಮಗನಿದ್ದಂಥ ಎಲ್ಲ ಸುತ್ತಮುತ್ತ ಹಳ್ಳಿನ ಚಲಿಮಿ, ಹುಲ್ಲೂರು, ಚಲಿಮಿ, ಹುಲ್ಲೂರು ಮತ್ತು ಮನೆಗೆ ಎಲ್ಲ ಸುತ್ತಮುತ್ತೆಲ್ಲ ಹಳ್ಳಿ ಅಂತ ಮಂದಿ ಬಂದು ಸಹಾಯ ಮಾಡಿ ನಮಗೆಲ್ಲ ಒಂದು ಅನುಕೂಲ ಮಾಡಿ ಕೊಟ್ಟದ್ದಕ್ಕಾಗಿ ಈ ರೀತಿ ಇವು ಅಂಗವಾಗಿ.
ಕಾರ್ಯಕ್ರಮದಲ್ಲಿ ಶಾಸಕ ಸಿಎಸ್ ನಾಡಗೌಡ್, ಗೋಳಸಾರ ಮಠದ ಅಭಿನವ ಪುಂಡಲಿಕ್ ಸ್ವಾಮೀಜಿ, ಸಿಟಿಮನೆಯ ವೈಶಿಷ್ಟ್ಯ ಸ್ವಾಮೀಜಿ, ಜಟ್ಟಗಿಯ ಸೋಮಲಿಂಗ ಸ್ವಾಮೀಜಿ, ಬಾಗಲಕೋಟೆ ಶಾಸಕ ಎಚ್ ವೈ ಮೇಟಿ, ಹುಲ್ಲೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ನಯನಾ ಚವ್ಹಾಣ್, ಮಾಜಿ ಅಧ್ಯಕ್ಷ ಹನುಮಂತಗೌಡ ಬಿರಾದಾರ್, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಚೆನ್ನಮ್ಮ ಗೌಡರ್, ಗ್ರಾಮ ಪಂಚಾಯತ್ ಸದಸ್ಯರಾದ ಭೀಮಪ್ಪ ಮಾದರ್, ಶಿವಾನಂದ್ ಲಮಾಣಿ, ವೈಎಚ್ ವಿಜಯಕರ್, ಬಿಎಚ್ ಶಿರೋಳ್, ಕಿರಣ್ ಮದರಿ, ವೈಕೆ ಹಳೆಮನಿ, ಎಂಎಚ್ ಚೆನ್ನಿ ಮೊದಲಾದವರು ಇದ್ದರು. ಸಾಮೂಹಿಕ ವಿವಾಹದಲ್ಲಿ ಐದು ಜೋಡಿಗಳು ನವಜೀವನಕ್ಕೆ ಕಾಲಿರಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.